ಟಿ.ನರಸೀಪುರ ಪಟ್ಟಣದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ತ್ರಿರಂಗ ಯಾತ್ರೆ ನಡೆಯಿತು. ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಜಮಾವಣೆಗೊಂಡ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಕೈಯಲ್ಲಿ ಭಾರತದ ಬಾವುಟ ಹಿಡಿದು ಹಿಂದೂಸ್ತಾನ್ ಜಿಂದಾಬಾದ್, ದೇಶದ್ರೋಹಿಗಳ ದಮನಕ್ಕಾಗಿ ನಮ್ಮ ನಡೆ ನಮ್ಮ ಯಾತ್ರೆ, ಭಯೋತ್ಪಾದಕ ಶಕ್ತಿಗಳ ಅಟ್ಟಹಾಸ ಅಳಿಯಲಿ, ಪ್ರಜೆಗಳ ಹಿತ ಉಳಿಯಲಿ ಎಂಬ ಇತ್ಯಾದಿ ಘೋಷಣೆಗಳನ್ನು ಕೂಗಿದರು.
ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್. बोलो भारत माता की जय! बोलो भारत माता की जय! ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್.
ನಾಜರ್ ಅಂತಕ್ಕಂಥವ್ರು ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ. ಇದು ತುಂಬ ಖಂಡನಾರ್ಹ ವಿಷಯ. ಇವತ್ತು ನಮ್ಮ ಪಕ್ಷದ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಇದರ ವಿರುದ್ಧವಾಗಿ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಏನು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಈ ದೇಶದ ಮಣ್ಣು, ಗಾಳಿ, ನೀರು ಎಲ್ಲವನ್ನ ಪಡೆದು ನಾವು ಜೀವಿಸ್ತಕ್ಕಂಥ ನೆಲದಲ್ಲಿ ಈ ದೇಶದ ಬಗ್ಗೆ ನಮಗೆ ಅಪಾರವಾದ ಗೌರವ ಇರಬೇಕು. ಮತ್ತು ಆ ಸಾರ್ವಭೌಮತ್ವಕ್ಕೆ ಧಕ್ಕೆ ತರ್ತಕ್ಕಂಥ ಹೇಳಿಕೆಯನ್ನು ಈ ದೇಶದ ಪ್ರಜೆ ಯಾವಾಗ ಯಾರು ಕೂಡ ಆಡಬಾರ್ದು. ಇಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಭಾಳ ತಪ್ಪು. ಅದನ್ನು ನಾವು ಎಲ್ಲರೂ ಸೇರಿ ಖಂಡನ ಮಾಡಿ ನಾವೆಲ್ಲರೂ ಕೂಡ ಇವತ್ತೇನು ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅದು ಭಾಳ ವೇಗವಾಗಿ ಇದನ್ನು ಪರಿಗಣಿಸಿ ಖಂಡಿತವಾಗಿ ಅವ್ರಿಗೆ ಏನು ಕಾನೂನು ಅಡಿಯಲ್ಲಿ ಶಿಕ್ಷೆ ಕೊಡ್ಬೋದು, ದೇಶದ್ರೋಹಿ ಕೆಲಸ ಹೇಳಿರ್ತಕ್ಕಂಥದ್ದಕ್ಕೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ನಾವೆಲ್ಲರೂ ಕೂಡ ಈ ಮೂಲಕ ಆಗ್ರಹಿಸ್ತೇವೆ.
ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಕರೆಯ ಮೇರೆಗೆ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶವೇನೆಂದರೆ, ನಮ್ಮ ಭಾರತ ದೇಶ ಅಖಂಡವಾದಂಥ ಭಾರತ ದೇಶದಲ್ಲಿರ್ತಕ್ಕಂಥ ನಾವು ನಮ್ಮಲ್ಲೇ ಹಲವಾರು ಕುತಂತ್ರಿಗಳು ಆ ಪಾಕಿಸ್ತಾನದ ಪರವಾಗಿ ಜಯಘೋಷ ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸುತ್ತೇವೆ. ಅದೇ ರೀತಿಯಾಗಿ ರಾಜ್ಯ ಪರಿಷತ್ತಲ್ಲಿ ಗೆದ್ದಂಥ ನಾಸಿರುದ್ದೀನ್ ಶಾ ಅವರ ಬೆಂಬಲಿಗರು ಈ ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತೇವೆ. ಇದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ತುಷ್ಟೀಕರಣ, ಮುಸ್ಲಿಮರ ತುಷ್ಟೀಕರಣ ನೀತಿಯಿಂದಾಗಿ ಈ ಒಂದು ರಾಷ್ಟ್ರವನ್ನೇ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದಾದರೂ ಎಚ್ಚೆತ್ತುಕೊಂಡು ವಂದೇ ಮಾತರಂ, ಏಕತೆಯಲ್ಲಿ ಅಖಂಡತೆ, ಅಖಂಡತೆಯಲ್ಲಿ ಭದ್ರತೆಯನ್ನು ಕಾಪಾಡುವ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಧ್ಯೇಯೋದ್ದೇಶಗಳ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ನಮ್ಮ ರಾಜ್ಯದವರ ಕರೆಯ ಮೇರೆಗೆ ನಮ್ಮ ತಾಲೂಕು ಘಟಕದ ವತಿಯಿಂದ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕೃತ್ಯವನ್ನು ಸಾಮೂಹಿಕವಾಗಿ ಎಲ್ಲರೂ ಕೂಡ ನಾವು ಖಂಡಿಸುತ್ತೇವೆ.
ಈ ದಿನ ನಮ್ಮ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ನಮ್ಮ ಯುವ ಮೋರ್ಚಾ ವತಿಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ತಿರಂಗ ಯಾತ್ರೆಯ ಉದ್ದೇಶ ನಮ್ಮ ದೇಶದ ಬೆಳಕು ಮತ್ತು ಗಾಳಿಯನ್ನು ತೆಗೆದುಕೊಂಡೆ ಬೇರೆ ದೇಶದ ಬಗ್ಗೆ ಜಿಂದಾಬಾದ್ ಅಂತ ಹೇಳುವ ಈ ನಾಸೀರ್ ಸಾಹೇಬರ ಅತಿ ಹಿಂಬಾಲಕರನ್ನ ಖಂಡಿಸಿ ಅವ್ರನ್ನ ಬಂಧಿಸಬೇಕಾಗಿದ್ದು ನಮ್ಮ ಯಾತ್ರೆಯನ್ನು ಮಾಡುತ್ತಿದ್ದೇವೆ. ಅದಲ್ಲದೆ ನಿನ್ನೆ ನಡೆದಂತಹ ರಾಮೇಶ್ವರ ಕಫೆಯಲ್ಲಿ ನಡೆದ ಗಲಾಟೆಗಳನ್ನು ಸಚಿವರುಗಳು ಮತ್ತು ಶಾಸಕರುಗಳು ಸಿಲ್ಲಿ ಗಲಾಟೆ, ಸಣ್ಣ ಗಲಾಟೆ, ಸಣ್ಣ ಅಭಿಮಾನ ಅಂತ ಹೇಳ್ತಾರಲ್ಲ, ಇದು ಅವರ ನಾಚಿಕೆಗೇಡು. ಸರ್ಕಾರವನ್ನು ನಡೆಸಲು ಆಗದಿದ್ದರೆ ರಾಜೀನಾಮೆ ಕೊಟ್ಟು ನಮ್ಮ ದೇಶವನ್ನು ನಡೆಸಲು ಮುಂದೂಡಿಸಿ. ಯಾರೋ ಸಂಸದರು ದೇಶ ವಿಭಜನೆ ಮಾಡುವ ಮಾತನಾಡಬಾರದು, ದೇಶನ ಒಗ್ಗೂಡಿಸುವ ಮಾತನಾಡಿ ನಮ್ಮ ಮೋದಿಜಿ ಅವರಿಗೆ ಬೆಂಬಲವನ್ನು ನೀಡಿ ಅಂತ ಈ ತಿರಂಗವನ್ನು ಯಾತ್ರೆಯನ್ನು ಮಾಡ್ತೇವೆ.
ಹಾಗೂ ಬಿಜೆಪಿ ಮುಖಂಡರುಗಳಿಗೂ ಈ ಧನ್ಯವಾದಗಳು. ಈ ತಿರಂಗ ಯಾತ್ರೆಯನ್ನು ಯಶಸ್ವಿಯಾಗಿ ಮುಂದುವರಿಸಬೇಕು ಅಂತ ಎಲ್ಲರೂ ಕಳಕಳಿಯಿಂದ ಕೇಳ್ತೀನಿ.